ಮಿಥುನ್ ರಾಶಿಯವ್ರದ್ದೇನಪ್ಪ ಸ್ಪೆಷಾಲಿಟಿ ಅಂತಂದರೆ, ಮಿಥುನ್ ರಾಶಿಯವ್ರಿಗೀಗ ಅರ್ಥ ಆಗಿದೆ, ಜೀವನದಲ್ಲಿ ಎಲ್ಲ ನಾವು ಹೋಗಿದ ರೂಟಲ್ಲೇ ಆಗಲ್ಲ, ಅನುಭವ ಆಗಿದೆ. ಮಿಥುನ್ ರಾಶಿಯವರಿಗೆ ಟೈಮು ಅನುಕೂಲಕರವಾಗಿದೆ, ಹೊಸ ಟ್ರೆಂಡನ್ನು ಸೆಟ್ ಮಾಡ್ಬೋದು. ಜೊತೆಗೆ ಅವರ ಜೀವನದಲ್ಲಿ ಅಷ್ಟೇ ಅಲ್ಲ, ಅವರ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆ ವೇದಿಕೆಯನ್ನು ಸೃಷ್ಟಿ ಮಾಡಿಕೊಡ್ಬೋದು. ಉದಾಹರಣೆಗೆ ಅಪ್ಪ ಏನಾದರೂ ಕಲಾವಿದ ಆಗಿದ್ರೆ ಮಗನ್ನು ಕೂಡ ಕಲಾವಿದರನ್ನಾಗಿ ಮಾಡ್ಬೋದು. ಅಪ್ಪ ಏನಾದರೂ ಬಿಸ್ನೆಸ್ ಮಾಡ್ತಾಯಿದ್ರೆ ಅದನ್ನು ಮಗ, ಯಾಕೆಂತಂದರೆ ನಮ್ಮಲ್ಲಿ ಒಂದು ಪರಂಪರೆ ಇದೆ. ಇವತ್ತಿಗೂ ಕೂಡ ನಿಮ್ಮ ಕಾವಾಡಿಗರಲ್ಲಿ ನೋಡಿರಬೇಕು, ಆನೆ ಯಾರ್ಯಾರನ್ನೂ ಹತ್ರ ಸೇರಿಸಲ್ಲ. ಯಾವ ಮಗು ತನ್ನ ತಂದೆ ತಾಯಿ ಜೊತೆ ಇದ್ದು ಮತ್ತು ಕಾವಾಡಿಗರ ಮಕ್ಕಳನ್ನ ತುಂಬ ಚಿಕ್ಕ ವಯಸ್ಸಿಂದನೇ ಆನೆ ನೋಡಿ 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 ಅವ್ರ ಮಾತನ್ನು ಕೇಳುತ್ತೆ. ನಾನು ಒಂದು ಕಡೆ ನೋಡಿದೆ, ಒಂದು ದೊಡ್ಡ ಆನೆನ ಒಂದು ಚಿಕ್ಕ ಹುಡುಗಿ ಅದನ್ನು ಹ್ಯಾಂಡಲ್ ಮಾಡ್ತಿರ್ತಾಳೆ, ಚಿಕ್ಕ ಮಗು. ಅದರ ದಂತ ತನಕನೂ ಬರಲ್ಲ ಅವಳ ಹೈಟು. ಆದರೆ ಅವಳು ಹೇಳ್ದಂಗೆ ಕೇಳುತ್ತೆ. ಒಂದೊಂದೇ ಬಾಳೆಹಣ್ಣು ಕೊಟ್ಟರೆ ಒಂದೊಂದೇ ತಿನ್ನುತ್ತೆ, ಅಲ್ಲ ಅಷ್ಟು ಇದ್ದರೆ ಅದು ಹಾಕಲ್ಲ. ನೋಡಿ, ಒಂದು ಆನೆಗೆ ಎಷ್ಟು ಡಿಸಿಪ್ಲಿನ್ ಇದೆ, ಒಂದು ಪ್ರಾಣಿಗೆ ಎಷ್ಟು ಡಿಸಿಪ್ಲಿನ್ ಇದೆ. ಅದೇ ರೀತಿ ಒಬ್ಬ ಹುಡುಗ, ಚಿಕ್ಕ ಹುಡುಗ, ಕುದುರೆ ಬಾಯಿ ಹತ್ರ ತನಕನೂ ಬರಲ್ಲ. ಅಂದರೆ ಅವ್ನು ಇರೋದೇ 2.5 ಅಡಿನೋ 2 ಅಡಿನೋ, ಅಂದರೆ ಅವನು ಒಂದು ಕುದುರೆನ, ಅಂದರೆ ಎಷ್ಟು ಸುಮಾರು 5.5 6 ಅಡಿ ಇರೋವಂಥ ಕುದುರೆನ ಮೇಂಟೈನ್ ಮಾಡ್ತಾ ಇದ್ದ. ಅಂದರೆ ತಂದೆ ತಾಯಿಗಳು ಮಾಡುವ ವೃತ್ತಿಯನ್ನೇ ಮಕ್ಕಳು ಮಾಡಿದ್ರೆ ಅವರ ಜೀನ್ಸಲ್ಲಿ ಫ್ಯಾಮಿಲಿ ಹಿಸ್ಟ್ರಿನಲ್ಲಿ ಇರೋದ್ರಿಂದ ಬೇಗ ಸಕ್ಸಸ್ ಆಗ್ತಾರೆ. ಯಾರು ಏನೇ ಹೇಳ್ಕೊಳ್ಳಿ, ರಾಜಕೀಯದವರು ಅಪ್ಪ ಮಕ್ಕಳು ಅದು ಇದು ಅಂತ, ಹೌದು, ನಮ್ಮಲ್ಲಿ ಅಪ್ಪನ ಹೆಸರೇ ಹೇಳೋದು ಮಕ್ಕಳು, ನಮ್ಮ ಅಪ್ಪನ ಹೆಸರೇ ನಾವು ಹೇಳೋದು, ಇನ್ಯಾರ ಹೆಸರು ಹೇಳ್ಕೊಂಡು ಇನ್ಯಾರ್ದೋ ಜಾತ್ರೆ ಮಾಡೋಕ್ಕಾಗಲ್ಲ. ನಮ್ಮಲ್ಲಿ ಸಂಬಂಧಗಳಿಗೆ ಬೆಲೆ ಇದೆ. ಹಾಗಾಗಿ ನೀವು ಮಿಥುನ ರಾಶಿಯವರು ನಿಮ್ಮ ಕುಟುಂಬದಲ್ಲಿ ನಿಮಗೇನು ಬೇಕೋ ಅದನ್ನು ನೀವು ಮಾಡಿ. ಜನ ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗಲ್ಲ. ನಿಮಗೇನು ಸರಿ ಅನ್ಸುತ್ತೋ ಅದನ್ನು ಮಾಡಿ. ಸ್ವಲ್ಪ ಹಠವಾದಿಗಳಾಗಿ, ಏನು ಅಂತಂದರೆ ತುಂಬ ಸೆನ್ಸಿಟಿವ್ ಆಗಿದ್ದಾಗ ನೀವು ಎಮೋಷ್ನಲಿ ಕ್ಯಾರಿಡ್ ಅವೇ ಆಗ್ತೀರಾ. ಹಠವಾದಿ ಆಗಿರಬೇಕು ಮಿಥುನ ರಾಶಿಯವರು. ಇದು ಬೇಕು ಬೇಕು, ಸಾತ್ವಿಕ ಆಟ ಆರೋಗ್ಯಕ್ಕೊಳ್ಳೇದು. ನಿಮಗೇನು ಬೇಕೋ ಅದನ್ನು ಪಡ್ಕೊಳ್ಳೋದು ಜ್ಯೋತಿಷ್ಯದಲ್ಲಿ ನಿಮಗೆ ಕೊಟ್ಟಿರುವಂಥ ಅಧಿಕಾರ. ಮಿಥುನ ರಾಶಿಯವ್ರಿಗೆ ಯಶಸ್ಸಿದೆ, ಕೀರ್ತಿ ಇದೆ. ನಿಮ್ಗೇನು ಕೆಲಸ ಬೇಕೋ ಅದಾಗುತ್ತೆ, ಒಳ್ಳೆ ಸಪೋರ್ಟ್ ಸಿಗುತ್ತೆ. ನೀವು ಇಷ್ಟು ವರ್ಷ ಏನು ಕಷ್ಟಪಟ್ಟಿದ್ದೀರಿ ಅಷ್ಟಮ ಶನಿ ಟೈಮಲ್ಲಿ, ಈಗೆಲ್ಲ ಒಳ್ಳೇದಾಗುತ್ತೆ. ನವಮದಲ್ಲಿ ಶನಿ ಇರೋದ್ರಿಂದ ನಿಮಗೆ ಅಷ್ಟು ಭಾಳ ಒಳ್ಳೇದಾಗುತ್ತೆ, ಒಳ್ಳೆ ಪ್ರೋಗ್ರೆಸ್ ಆಗುವಂಥ ಅವಕಾಶ ಇದೆ. ಸೊ ಈ ಟೈಮ್ ಚೆನ್ನಾಗಿದ್ದಾಗ ತಿಥಿ, ವಾರ, ನಕ್ಷತ್ರ ಏನು ನೋಡ್ಬಿಡಿ, ಎಫರ್ಟ್ ಆಗ್ತಾ ಹೋಗಿ ರಿಸಲ್ಟ್ ಬರ್ತಾ ಹೋಗುತ್ತೆ, ಇಷ್ಟೇ. ಯಾರ್ಯಾರು ಸ್ಟೂಡೆಂಟ್ಸ್ ಇದ್ದರೆ ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ, ಮಾರ್ಕ್ಸೇ ಅಲ್ಲ ಅಲ್ಲ, ನಿಮ್ಮ ಕೆಪಾಸಿಟಿ, ನಿಮ್ಮ ಪರ್ಫಾರ್ಮೆನ್ಸ್ ಇಂಪಾರ್ಟೆಂಟು. ಸೊ ಎಲ್ಲೂ ಸ್ಟಕ್ ಆಗಬೇಡಿ ಮಿಥುನ್ ರಾಶಿಯವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.